ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ Dhanuka Agritech Ltd ವತಿಯಿಂದ ಹಾರ್ದಿಕ ಸ್ವಾಗತ. ನಾನು ಅಮೃತವಂಶಿ. ಇವತ್ತಿರುವುದು ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕು ಕೊಕಟ್ನೂರ್ ಎಂಬ ಊರಲ್ಲಿ. ಈ ಒಂದು ಊರಲ್ಲಿ ಕ್ಯಾಪ್ಸಿಕಮ್ ಒಂದು ಡಬ್ಬು ಮೆಣಸು ಈ ಬೆಳೆಯನ್ನ ನಮ್ಮ ಮಲ್ಲಿಕಾರ್ಜುನ್ ಮಾಲ್ಗಾರ್ ಅವರು ಒಂದು ಕೊಕಟ್ನೂರು ಊರೊಳಗೆ ಒಂದು ದೀಡ್ ಎಕರೆ ಹೊಲದೊಳಗೆ ಬೆಳೀತಾರೆ. ಇವ್ರ ಹೊಲದಾಗ ನಾವು ನಮ್ಮ ಧನುಕಾ ಕಂಪ್ನಿಯ Mycore Super ಅಂತೇಳಿ ಈ ಒಂದು ಗೊಬ್ಬರನ ಅವರಿಗೆ ನಾಲ್ಕು ಸಾಲಿಗೆ ಡೆಮೋ ಮಾಡಿದ್ವು. ಅದ್ರದ್ದೊಂದು ರಿಸಲ್ಟ್ ಯಾವ ಥರ ಐತೆ ಅಂತ ಅವ್ರ ಬಾಯಿಂದ ಕೇಳೋಣ ಬನ್ನಿ. ನಮಸ್ತೆ ಸರ್, ನೀವು Mycore Super ಅಂತ ಈ ಗೊಬ್ಬರ ನೀವು ನಾಲ್ಕು ಸಾಲಿಗೆ ಹಾಕಿದ್ರಿ ಮೆಣಸಿನ ಗಿಡ ಹಚ್ಚಿದ ಕೂಡಲೇ, ಅದಕ್ಕೆ
ನಮಸ್ಕಾರ. ಹ್ಞೂ, ಇಲ್ರಿ, ಈ ಶಿವರು ತಂದು ಕೊಟ್ರು, ಡೆಮೋ ಮಾಡಿದ್ರು.
ಹಾಂ ರೀ
ಅಲ್ಲಿ ನಾಲ್ಕು ಸಾಲಿ ಮಾಡಿದ್ರಿ ಡೆಮೋ, ಅದು ಚೆನ್ನಾಗಿ ಬಂತು ರೀ.
ಹಾಂ ರೀ ರಿಸಲ್ಟ್ ಚೆನ್ನಾಗಿ ಕಂಡೈತ್ರಿ.
ಚೆನ್ನಾಗಿ ಬಂತ್ರಿ. ಇದು ಕುಂದ್ರ ಬಿದ್ದ ಗಿಡನೇ ಬೇರೆ ಐತ್ರಿ, ಅದು ಹಾಕಿದ ಗಿಡನೇ ಬೇರೆ ಐತ್ರಿ.
ಹಾಂ ರೀ,
ಹಿಂಗಾಗಿ ನಾವು ಏನು ಮಾಡಿದ್ರಿ, ಸಡನ್ಲಿ ಹೋಗಿ ಗಾಡಿ ತೊಗೊಂಡು ಹೋಗಿ ತಂದೆ ರೀ.
ಮತ್ತು ಬೇರೆನೂ ತಂದು ಪೂರ್ತಿ ನಿಮ್ಮ ಹೊಲ ಎಲ್ಲ ಹಾಕಿರಿ, ರಿಸಲ್ಟ್ ಒಂದು ಒಳ್ಳೇದು ಕಂಡೈತ್ರಿ ನಿಮಗೆ.
ಹ್ಞೂ ರೀ. ಹಾಂ, ಒಳ್ಳೆ ಕಂಡೈತ್ರಿ. ಇಲ್ಲಿ ನೋಡಿರಿ ಗಿಡ, ಇಲ್ಲಿ ಪಡ ನೋಡಿರಿ, ಐವತ್ತು ದಿನ ಪಡ ಹಿಂಗೆ ಇಲ್ಲಿ ನಮ್ಮ ಊರಾಗ ತಿರ್ಗಾಡಿ ನೋಡಿರಿ.
ನೀವು Mycore Super
ಇದು ಕೊಕಟ್ನೂರು ರೀ.
ಹಾಂ ರೀ
ಇಲ್ಲಿ ಸಿಕ್ಕಾಪಟ್ಟೆ ಮಾಡ್ತಾರೆ ಕ್ಯಾಪ್ಸಿಯಮ್.
ಹಾಂ ರೀ
ಈ ಕೊಕಟ್ನೂರಾಗ ಎಲ್ಲ ತಿರ್ಗಾಡಿ ನೋಡಿರಿ, ಈ ಪಡ ಇದ್ದಂಗೆ ಇತ್ತಂದು ನೋಡಿರಿ.
ಹಾಂ ಹಾಂ ಓಕೆ ಹಾಂ ರೀ,
ಇದು ಮ್ಯಾಕ್ಸಿಮಮ್ ಹಾಕೀನಿ ರೀ. ಮ್ಯಾಕ್ಸಿಮಮ್ ಹಾಕಿ ಇದ್ರ ಜೋಡಿ ಒಂದು ಟಾನಿಕ್ ಹಾಕೀನಿ ರೀ ಅದು.
Mycore Super ಬಡ್ಡಿಗೆ ಹಾಕಿರಿ, ಮತ್ತು ಟಾನಿಕ್ ಮತ್ತು ಡಿಸೈಡ್ ಕುಡಿಸಿ ಸ್ಪ್ರೇ ಮಾಡಿರಿ.
ಹ್ಞೂ ರೀ.
ಓಕೆ, ಮತ್ತು ನಿಮಗೆ ಈಗ ಐವತ್ತು ದಿನದ ಹಿಂದ್ಗಡೆ ನೀವು ಪ್ಲಾಂಟೇಶನ್ ಮಾಡೋ ಟೈಮ್ದಾಗ, ಅಂದ್ರೆ ಈ ಗಿಡ ಹಚ್ಚೋ ಟೈಮ್ದಾಗ Mycore Super ಹಾಕಿರಿ. ಹಾಕಿದ ನಂತರ ಈಗ ಉಳ್ಕಿದ್ದ ಉತ್ಪನ್ನಕ್ಕೆ ಈ ಡೆಮೋ ಮಾಡಿದ್ದ ಸಾಲಿನ ಇಳುವರಿ ಮತ್ತು ಉಳಿದ ನಿಮ್ಮ ಪ್ಲಾಟದ ಇಳುವರಿಗೆ ವ್ಯತ್ಯಾಸ ಮಾಡಿದ್ರೆ ಈ Mycore Super ಹಾಕಿದಲ್ಲಿ ನಿಮಗೆ ಇಳುವರಿ ಹೆಚ್ಚಿಗೆ ಕಂಡೈತ್ರಿ?
ಹಾಂ, ಹೆಚ್ಚಿಗೆ ಕಂಡೈತಿ. ಒಂದು ಐದು ಚೀಲ ಜಾಸ್ತಿ ಹೊಂಟವ್ರಿ.
ಹೆಚ್ಚಿಗೆ ಐದು ಚೀಲ ಜಾಸ್ತಿ ಹೊಂಟೈತಿ.
ಹ್ಞೂ.
ಅಂದರೆ ನೀವು ಈ Mycore Super ಪ್ರಾಡಕ್ಟ್ ಬಗ್ಗೆ ಸಮಾಧಾನಕಾರಕ ಅದಿರಿ.
ಹಾಂ, ಸಮಾಧಾನ.
ಹಾಂ ಓಕೆ, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಎಲ್ಲರೂ ಯೂಸ್
ಅಂದ್ರೆ ಅವು ಎಲ್ಲರೂ ಯೂಸ್ ಮಾಡ್ಬೋದು. ಇಲ್ಲಿಂದ ಇದರಿಂದ ಒಳ್ಳೆಯ ಪ್ರಾಡಕ್ಟ್ ಐತಿ, ರಿಸಲ್ಟ್ ಚಲೋ ಬಂದೈತಿ.
ರಿಸಲ್ಟ್ ಚಲೋ ಬಂದೈತ್ರಿ.
ಇದು ಜಾಸ್ತಿನೇ ಆಗುತ್ತೆ ಅಂತೂ ಕಡಿಮೆ ಅಂತೂ ಆಗೋದಿಲ್ಲ.
ಹಾಂ ಹಾಂ ರೀ
ಚೆನ್ನಾಗೈತಿ ಪ್ರಾಡಕ್ಟು. ಕೆ ಇದು ಏನೋ ಅಂತಾರಲ್ಲ, ಭೂಮಿ ಬೆತ್ತ ಬೀಜ ಒಳ್ಳೇದಾಗುತ್ತೆ ಅಂತೇಳಿ.
ಹಾಂ ರೀ ಹಾಂ ಒಳ್ಳೆ ಅಂದ್ರೆ Mycore Super ಹಾಕಿದ್ರೆ ಒಂದು ರಿಸಲ್ಟ್ ಒಳ್ಳೇದು ಕಾಣ್ಬೋದು.
ಒಳ್ಳೆ ಹ್ಞೂ ಒಳ್ಳೇದು.
ನಿಮ್ಮ ಹೆಸರು ಮೊಬೈಲ್ ನಂಬರ್ ಅಷ್ಟೇ.
ಹ್ಞೂ, ಇದು ನನ್ನ ಹೆಸರು ಮಲ್ಲಿಕಾರ್ಜುನ್ ಮಾಲ್ಗರ್ ಅಂತೇಳಿ. ನಾನು ಒಬ್ಬ ರೈತನ ಮಗನಾಗಿ ಹೇಳ್ತಾ ಇದ್ದೇನೆ ನಿಮ್ಮ ಪ್ರೀತಿಯ ರೈತರಿಗೆ, ಇದು ಒಳ್ಳೆ ಪ್ರಾಡಕ್ಟು.
ಹಾಂ,
ನನ್ನ number seven zero double two eight three four zero two one.
ನಮಸ್ತೆ.